ಬ್ರಹ್ಮಾಂಡಂ ಜೊತೆ ಅವರು ಕನೆಕ್ಟ್ ಆಗ್ತಾರೆ, ಶಿವಶಕ್ತಿ ಜೊತೆ.
ಓ, ಶಿವಶಕ್ತಿ.
ಆಗ ನಾರ್ಮಲ್ ಮನುಷ್ಯ ಆ ಥರ ಕನೆಕ್ಟ್ ಆಗ ಸಾಧ್ಯ ಆಗಲ್ಲ. ಅದು ಒಂದು ಟೈಮ್ ಅಮ್ಮನ ನೋಡಿದ್ದೀನಿ, ಒಂದು ಟೈಮ್ ವಿಷ್ಣು ನೋಡಿದ್ದೀನಿ, ಒಂದು ಟೈಮ್ ಪಾತಾಳದಲ್ಲಿ ಏನೋ ಸರ್ಪಗಳು ನೋಡಿದ್ದಾರೆ.
ಓ,
ಅಲ್ಲಿ ಬಾಳ ತ್ರಿಪುರ ಸುಂದರಿ ಸಾಕ್ಷಾತ್ ನಾನು ಡೈರೆಕ್ಟ್ ನೋಡಿದ್ದೀನಿ. ಅದಕ್ಕೆ ಒಬ್ಬನ ಹುಡುಗ ಬಂದು ಅವನು ಮಣ್ಣು ತಗೊಳ್ತಾನೆ.
ಓ, ಡೈರೆಕ್ಟ್. ಹ್ಮ್ ಹ್ಮ್
ಒಂದು 5 ನಿಮಿಷ ಕೂಡ ಅವನು ತಗೊಳಕ್ಕಾಗಿಲ್ಲ, ತಲೆ ಸುತ್ತು ಬಂದು ಹೋಗಿದ್ದೇನೆ. ಪ್ರಸಾದಗಳು ಇಟ್ಬಿಟ್ಟು ಬರ್ತೀನಿ. ದೂರ ಬಂದಮೇಲೆ ಒಂದು 2-3 ನಿಮಿಷದಲ್ಲಿ ಅಲ್ಲಿ ತಿರ್ಗಾ ವಾಪಸ್ ಹೋಗಿ ನೋಡ್ತೀನಿ, ಅಲ್ಲಿ ಏನೂ ಇರಲ್ಲ. ಕರೆಕ್ಟಾಗಿ ಆ ಕ್ಯಾಮ್ರಾದಲ್ಲಿ ಏನಂದರೆ ಯಾವುದೋ ಒಂದು ವೈಟ್ ಶೇಡ್, ಇವಾಗ ವೈಟ್ ವೇಸ್ಟ್ ಕಟ್ಕೊಂಡು ಬಂದ ಹೆಂಗೆ ಒಂದು ವೈಟ್ ಶೇಡ್ ಬರುತ್ತಲ್ವ, ಆ ಥರ ಬಂದು ಕ್ಯಾಮ್ರಾ ಕ್ಲೋಸ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ದೇವಸ್ಥಾನದಲ್ಲಿ ನಾನು ತುಂಬ ಜನಗಳಿಗೂ ಇಲ್ಲಿ ಮಣ್ಣು, ಆಮೇಲೆ ಈ ಮರದ ಎಲೆ, ಆಮೇಲೆ ಇಲ್ಲಿಂದ ಸ್ವಲ್ಪ ಕೆಲವು ಮೂಲಿಕೆಗಳಿರುತ್ತೆ, ಹೆರ್ಬಲ್ಸು, ಅದು ತೊಗೊಂಡು ಬಂದು ಅದರಲ್ಲಿ ವಿಭೂತಿ ಮೆಡಿಸನ್ ಎಲ್ಲ ಮಾಡಿಕೊಟ್ಟು ಕೆಲವ್ರಿಗೂ ಮಕ್ಕಳಾಗಿದೆ, ನೋವುಗಳು ಸರಿಯಾಗಿದೆ.
ಸರ್, ಇವಾಗ ನೀವು ಗುರುಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ, ಭಾಳ ಒಂದು ಒಳ್ಳೆಯ ಮಾಹಿತಿ ಕೊಟ್ರಿ ಗುರುಗಳ ಬಗ್ಗೆ.
ಸರಿ ಸರ್, ಸರಿ,
ಅವರು ದೀಕ್ಷೆಗೆ ಏನು ತಗೊಳ್ಳೋದಿಲ್ಲ ಹಾಗೆ ಅಂತ ನೀವು ತಿಳಿಸ್ಕೊಟ್ಟಿದ್ದೀರಾ.
ಹೌದು ಸರ್.
ಸೊ ಎಲ್ಲರೂ ಬಂದು ದೀಕ್ಷೆ ತಗೊಳ್ಬೋದಾ? ಅಂದರೆ ಅಲ್ಲಿ ಇರೋವಂಥ ಒಂದು ಪಾಸಿಟಿವ್ ಎನರ್ಜಿ ಏನು, ಅದ್ರ ಬಗ್ಗೆ ತಿಳಿಸ್ಕೊಡಿ. ಏನೆಲ್ಲ ಅಲ್ಲಿ ಏನಾನ ಅನುಭವ ಆಗಿದೆಯಾ?
ಸರ್, ಫಸ್ಟ್ ವಿಷಯ ಏನಂದರೆ ದೀಕ್ಷೆ ತಗೊಳ್ಳೋಕ್ಕೆ ಗ್ಯಾರಂಟಿ ಅವರು ಕೊಡೋಕ್ಕೆ ರೆಡಿ.
ಹ್ಞೂ,
ಆದರೆ ದೀಕ್ಷೆ ತಗೊಳ್ಳೋಕ್ಕೆ ಅವರು ಪರಿಶುದ್ಧ ಆತ್ಮ ಇರೋರು ಬಂದ ಅವ್ರು ಕೊಡ್ತಾರೆ. ಏನಂದರೆ ಇವಾಗ ಬಂದಿದ್ದವರು ಎಲ್ಲರಿಗೂ ದೀಕ್ಷೆ ಕೊಡೋಕ್ಕಾಗಲ್ಲ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಲ್ವ, ದೀಕ್ಷೆ ಕೊಡೋದು ಏನಂದರೆ ಅದು ಒಂಥರ ಅವ್ರ ಹತ್ರ ಇರೋ ಶಕ್ತಿಯನ್ನು ಸ್ವಲ್ಪ ಅವ್ರಿಗೆ ಗಿಫ್ಟ್ ಥರ ಕೊಡೋ ಥರ ಅದು ಅದು ಎನರ್ಜಿ ಕನೆಕ್ಟ್ ಆಗುತ್ತೆ ಅವ್ರ ಜೊತೆ.
ಕೊಡೋಕ್ಕಾಗಲ್ಲ. ಹೌದು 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 ಹೌದು. ಹ್ಞೂ
ಏನಂದರೆ ಅವ್ರಿಗೂ 7 ಚಕ್ರ ಆಕ್ಟಿವೇಟ್ ಆಗಿದೆ ಅಲ್ವಾ, ಬ್ರಹ್ಮಾಂಡಂ ಜೊತೆ ಅವರು ಕನೆಕ್ಟ್ ಆಗ್ತಾರೆ, ಶಿವಶಕ್ತಿ ಜೊತೆ.
ಹ್ಞೂ ಹ್ಞೂ. ಓ, ಶಿವಶಕ್ತಿ.
ಆಗ ನಾರ್ಮಲ್ ಮನುಷ್ಯ ಆ ಥರ ಕನೆಕ್ಟ್ ಆಗ ಸಾಧ್ಯ ಆಗಲ್ಲ ಅದು. ಆ ಥರ ಅವರು ಶಕ್ತಿ ಕನೆಕ್ಟ್ ಆಗಿ ಅವರು ಎನರ್ಜಿ ದೇವರಿಂದ ತಗೊಂಡು ಬೇರೆಯವ್ರಿಗೆ ಕೊಟ್ಟಿರೋದು ದೀಕ್ಷೆ.
ಹ್ಞೂ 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 ಹ್ಞೂ.
ಗುರುದೀಕ್ಷೆ ಅಂದರೆ ಅದು ಸುಮ್ಮನೆ ಅದು ಒಂದು ವಸ್ತು ಅಲ್ಲ, ಅದು ಅದು ಒಂದು ಎನರ್ಜಿ, ಒಂದು ಶಕ್ತಿಯನ್ನು ಹೌದು ಪಾಸ್ ಮಾಡಿ ನಿಮಗೆ ಒಂದು ಪವರ್ ಬರೋ ಥರ ಮಾಡ್ತಾರೆ.
ಹೌದು ಹೌದು. ಎನರ್ಜಿನ ಪಾಸ್ ಮಾಡುವಂಥದ್ದು. ಹ್ಞೂ
ಇದು ಅವರು ಸೆಲೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಂದಿದ್ದವರು ಎಲ್ಲರಿಗೂ ಅದು ಸಿಕ್ಕುತ್ತನ್ನು ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಲಕ್ಕಿರೋರ್ಗೂ ಸಿಗ್ಬೋದು.
ಹ್ಞೂ ಹ್ಞೂ ಹ್ಞೂ.
ಬಟ್ ಹಣ ಯಾರಿಗೂ ದುಡ್ಡು ಬೇಡ, 1 ರೂಪಾಯಿ ದುಡ್ಡು ತಗೊಳ್ಳಲ್ಲ ಅವರು. ಅವರು ಬಂದು ಅವ್ರ ಹತ್ರ ಮಾತಾಡಿ ಅವ್ರಿಗೂ ಸಾಧ್ಯ ಆಗಿದೆ ಅಂದರೆ ಅವರು ತಗೊಳ್ಬೋದು.
ತಗೊಳ್ಬೋದು.
ಅವ್ರ ಹತ್ರ ಇರೋ ಶಕ್ತಿ ಏನಂದರೆ ಸರ್, ನಾನು ಅವರ ಮನೆಗೆ ಅಮಾವಾಸ್ಯೆ ಪೂಜೆಗೆ ಹೋಗ್ತೀನಿ, ಹುಣ್ಣಿಮೆ ದಿನ ಅವರು ಪೂಜೆ ಮಾಡ್ತಾರಲ್ವ, ಅವರು ಪೂಜೆ ವಿಶೇಷ ಪೂಜೆಗಳು ಮಾಡ್ತಾರೆ.
ಓ, ಅಮಾವಾಸ್ಯೆ ಹುಣ್ಣಿಮೆ ದಿವಸ ವಿಶೇಷವಾಗಿ ಏನಾನ ಮಾಡ್ತಾರ ಅವಾಗ? ಹ್ಮ್ ಹ್ಮ್ ಹ್ಮ್
ಅವಾಗ ಅವ್ರ ಹತ್ರ ಆಶೀರ್ವಾದ ತಗೊಳ್ಬೇಕಂದ್ರೆ ಅವ್ರ ಕಾಲು ಮುಟ್ತೀನಿ. ಮುಟ್ಟಿದ ತಕ್ಷಣ ನಮ್ಮ ಬಾಡಿನಲ್ಲಿ ಏನೋ ಕರೆಂಟ್ ಪಾಸ್ ಆಗ್ತಾರ ಆಗುತ್ತೆ.
ಹ್ಮ್ ಹ್ಮ್.
ಅವಾಗ ಕಣ್ಣಲ್ಲಿ ನಾವು ಬೇರೆ ರೂಪಗಳು ನೋಡ್ತೀವಿ. ಒಂದು ಟೈಮ್ ಅಮ್ಮನ ನೋಡಿದ್ದೀನಿ, ಒಂದು ಟೈಮ್ ವಿಷ್ಣು ನೋಡಿದ್ದೀನಿ, ಒಂದು ಟೈಮ್ ಪಾತಾಳದಲ್ಲಿ ಏನೋ ಸರ್ಪಗಳು ನೋಡಿದ್ದೀನಿ.
ಓ
ಅವ್ರ ಮನೆಗೆ ಬಂದಿದ್ದವರು ತುಂಬ ಜನ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ.
ಓ, ಎಕ್ಸ್ಪೀರಿಯನ್ಸ್ ಆಗಿದೆ ಭಾಳ ಜನಕ್ಕೆ.
ನಾನು ಒಬ್ಬರಲ್ಲ ಅದು. ಹೌದು, ಭಾಳ ಜನ, ತುಂಬ ಜನ ಬಂದಿದ್ದವರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇದೆ. ಆಮೇಲೆ ಅವರು ಆ ದೇವ್ರಿಗೆ ಅಮ್ಮನಿಗೆ ಹಾಕ್ತಾರಲ್ವ, ಆ ಸ್ವೀಟು, ಸಕ್ಕರೆ ಪೊಂಗಲು, ಬೇರೆ ಬೇರೆ ಐಟಮ್ಸ್ ಎಲ್ಲ ಹಾಕ್ತಾರೆ, ಮೊಸರನ್ನ ಹಾಕ್ತಾರೆ, ಪ್ರಸಾದಗಳು.
ಹ್ಮ್ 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 ಹ್ಮ್. ಪ್ರಸಾದ. ಹ್ಮ್
ಆ ಟೇಸ್ಟು ನನ್ನ ಪ್ರಕಾರ ಏನಂದ್ರೆ ಸ್ಟಾರ್ ಹೋಟೆಲಲ್ಲಿ ಕೂಡ ನಾನು ತಿಂದು ನೋಡಿಲ್ಲ.
ಹ್ಮ್. ಓ, ಅಷ್ಟು ಚೆನ್ನಾಗಿರುತ್ತೆ.
ಡಿಫ್ರೆಂಟ್ ಟೇಸ್ಟ್ ಅದು. ಅದು ಏನಕ್ಕೋ ಒಂದು ಅಮ್ಮನ ಶಕ್ತಿಯಿಂದ ಆಗುತ್ತೆ ಏನೋ ಗೊತ್ತಿಲ್ಲ. ಇದು ಒಂದು ಮಿರಾಕಲ್ ಇದೆ. ಆಮೇಲೆ ವೈದ್ಯನಾಥ ಸ್ವಾಮಿ ದೇವಸ್ಥಾನ ಅಲ್ಲಿ ಹೋಗಿದ ಮೇಲೆ ನನ್ನ ಮನೆ ಹತ್ರ ಅದೇ ಹೇಳಿದ್ನಲ್ಲ ಸರ್, ಒಂದು ನೀಮ್ ಟ್ರೀ ಇದೆ.
ಹಾಂ, ಹೌದು ಹೌದು, ಹೇಳಿದ್ರಿ.
ಹೌದು ಸರ್. ಅಲ್ಲಿ ಏನಂದರೆ ಸರ್, ಅಲ್ಲಿ ಬಾಲಾ ತ್ರಿಪುರ ಸುಂದರಿ ಸಾಕ್ಷಾತ್ ನಾನು ಡೈರೆಕ್ಟ್ ನೋಡಿದ್ದೀನಿ.
ಓ, ಡೈರೆಕ್ಟಾಗಿ ನೋಡಿರೋದು.
ಒಂದು ವಯಸ್ಸಾಗಿದವರು, ಹೌದು, ಡೈರೆಕ್ಟ್ ನೋಡಿದ್ದೀನಿ ಅಂದರೆ ಅದೇ ದೂರದಿಂದ ನಾನು ನೋಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಒಂದು ಅಜ್ಜಿ ಜೊತೆ ಒಂದು ಚಿಕ್ಕ ಹುಡುಗಿ ಕೂತ್ಕೊಂಡಿದ್ದಾರೆ. ಹತ್ರ ಹೋಗಿದ ಮೇಲೆ ಅವ್ರು ಕಾಣಿಸಲ್ಲ. ನಮಸ್ಕಾರ. ನಾನು ಒಂದು ವಿಡಿಯೋದಲ್ಲಿ ಹೇಳಿದ ವಿಷಯ ಏನೆಂದರೆ, ಒಂದು ಮರದಿನಲ್ಲಿ ಒಂದು ಅಮ್ಮನಿದ್ದಾರೆ. ಅದು ನೀಮ್ ಟ್ರೀ, ಅದು ಆ ಟ್ರೀನಲ್ಲಿ ಇರೋದು ಅಮ್ಮನ್ ಬಾಲಾ ತ್ರಿಪುರ ಸುಂದರಿ. ಆ ಬಾಲಾ ತ್ರಿಪುರ ಸುಂದರಿ ಇರೋ ಆ ಟ್ರೀಯನ್ನು ಇವಾಗ ನಾನು ತೋರಿಸ್ತೀನಿ. ನೀವೇ ನೋಡ್ರಿ, ಈ ಮರ ಹೆಂಗಿರುತ್ತೆ, ಈ ಟ್ರೀ ಹೆಂಗಿರುತ್ತೆ ಅನ್ನೋ ತ್ರಿಶೂಲ ಥರ ಕಾಣಿಸ್ತಲ್ವ. ಈ ಮರದಲ್ಲಿ ಈ ಅಮ್ಮ ದೇವಿ ಇರೋದು. ಈ ದೇವಸ್ಥಾನದಲ್ಲಿ ನಾನು ತುಂಬ ಜನಗಳಿಗೂ ಇಲ್ಲಿ ಮಣ್ಣು, ಆಮೇಲೆ ಈ ಮರದ ಎಲೆ, ಆಮೇಲೆ ಇಲ್ಲಿಂದ ಸ್ವಲ್ಪ ಕೆಲವು ಮೂಲಿಕೆಗಳಿರುತ್ತೆ, ಹೆರ್ಬಲ್ಸು, ಅದು ತೊಗೊಂಡು ಬಂದು ಅದರಲ್ಲಿ ವಿಭೂತಿ ಮೆಡಿಸಿನ್ ಎಲ್ಲ ಮಾಡಿಕೊಟ್ಟು ಕೆಲವ್ರಿಗೂ ಮಕ್ಕಳಾಗಿದೆ, ನೋವುಗಳು ಸರಿಯಾಗಿದೆ. ಇದು ನಿಜವಾಗ್ಲೂ ಆಗಿದೆ ವಿಷಯಗಳು. ಏನಂದ್ರೆ ನನ್ನ ಕಸ್ಟಮರ್ಗಳು ಇದ್ದಾರೆ 15 ವರ್ಷದಿಂದ ವಿದ್ಯಾರಣ್ಯಪುರ ಬೆಂಗಳೂರಲ್ಲಿ ನನ್ನ ಕಸ್ಟಮರ್ಗಳು ನನ್ನ ಹತ್ರ ತಗೊಂಡೋಗಿದ್ದವರು, ಚೆನ್ನಾಗಿದ್ದವರು ಇದ್ದಾರೆ. ಹಾಗೆ ಪ್ರೂಫ್ ಇದೆ. ಏನಂದರೆ ಇದರಲ್ಲಿ ನಾವು ಏನೋ ಸುಳ್ಳು ಹೇಳ್ಬೇಕು ಏನಿಲ್ಲ. ಬಟ್ ಅದು ಅವರವ್ರ ನಂಬಿಕೆ. ಅದಕ್ಕಾಗಿ ನಾವು ಗ್ಯಾರಂಟಿ ಎಲ್ಲ ಕೊಡೋಕ್ಕೂ ಆಗಲ್ಲ. ದೇವರ ವಿಷಯದಲ್ಲಿ ಅವರವ್ರ ನಂಬಿಕೆ, ನೀವು ಜೀಸಸ್ ಅಲ್ಲ ಯಾರು ಬೇಕೋ ಅವರವ್ರ ನಂಬಿಕೆ ಇರೋವರೆಗೂ ಅದು ಒಳ್ಳೇದು ಹಾಗೇ ಆಗುತ್ತೆ. ಹಾಗೆ ನಂಬಿಕೆಯಾಗಿ ಯಾರೆಲ್ಲ ಪೂಜೆ ಪುನಸ್ಕಾರ ಮಾಡ್ಕೊಂಡಿದ್ದಾರೋ ಅವ್ರಿಗೆಲ್ಲ ಒಳ್ಳೆಯದೇ ಆಗುತ್ತೆ. ನೀವು ಯಾವ ರಿಲಿಜನ್ ಬೇಕೋ ಫಾಲೋ ಮಾಡಿ, ஆனால் ದೇವರು ಅನುಗ್ರಹ ಆಶೀರ್ವಾದಗಳು ಖಂಡಿತ ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಅಮ್ಮನ ಬಾಲಾ ತ್ರಿಪುರ ಸುಂದರಿ ಆಶೀರ್ವಾದಗಳು ಎಲ್ಲರಿಗೂ ಬರುತ್ತೆ. ಆ ದೇವಿ ಮಹಾಶಕ್ತಿ ಆಶೀರ್ವಾದ ಮಾಡೇ ಮಾಡ್ತಾರೆ ಅವರು, ಅಮ್ಮ ಮಾಡ್ತಾರೆ.
ನಮಸ್ತೆ. ಇದು ಮಾತ್ರ ಇಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಕುಟ್ಟಿಚಾತಾನ್ ಮಾಂತ್ರಿಕ ವಿಷಯಗಳನ್ನು ಹೇಳ್ತೀನಿ. ಅದು ಸಂಬಂಧ ಇರೋ ವಿಷಯಗಳನ್ನು ತಿಳಿಸ್ತೀನಿ. ಮಾಂತ್ರಿಕಂ ತಾಂತ್ರಿಕಂ ತುಂಬ ವಿಷಯಗಳಿರುತ್ತೆ. ಪ್ರತಿಯೊಂದು ವಿಷಯಗಳನ್ನು ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬಟ್ ಅದು ನೀವು ಯಾರೂ ಓನಾಗಿ ಟ್ರೈ ಮಾಡಬೇಡ. ಏನಂದರೆ ಅದು ಗುರು ದೀಕ್ಷೆ ತಗೊಂಡಿದ್ದವರು ಸರಿಯಾಗಿ ಗುರುಗಳ ಹತ್ರ ಪಾರಾಯಣ ಮಾಡಿ ಮಂತ್ರಗಳು ದೀಕ್ಷೆ ತಗೊಂಡಿದ್ದವರು ಮಾತ್ರ ಮಾಡಬೇಕು. ಓಂ ನಮಃ ಶಿವಾಯ. ಇದು ನಾನು ಮಾತ್ರ ಇಲ್ಲ ಸರ್, ನನ್ನ ಅಕ್ಕಪಕ್ಕ ನಮ್ಮ ವಿಲೇಜ್ ಕಡೆ ನೀವು ತುಂಬ ಜನಗಳ ಹತ್ರ ಬೇಕಂದರೆ ಎನ್ಕ್ವೈರಿ ಮಾಡಿರಿ.
ಅಂದ್ರೆ ಅವರು ನೋಡಿದಾರಾ?
ಅವರು
ಬಹಳ ಜನ. ಓಹೋ.
ತುಂಬ ಜನ ನೋಡಿದ್ದಾರೆ. ಕೆಲವ್ರಿಗೆ ಮೈ ಮೇಲೆ ದೇವರು ಬಂದು ಹೇಳಿದ್ದಾರೆ.
ಸಂಚಾರ ಇದೆ ಅಲ್ಲಿ.
ಹೌದು, ಮೈ ಮೇಲೆ ದೇವರು ಬಂದು ಹೇಳಿದ್ದಾರೆ. ಏನಂದ್ರೆ ಆ ಜಾಗ ತಗೊಂಡು ನಾನು ರೆಡಿ ಮಾಡೋಕ್ಕೆ ಹೋಗಿದ್ದೆ ಟೈಮಲ್ಲಿ ಅಲ್ಲಿ ಬೇಲಿ ಹಾಕಬೇಕು. ಅದಕ್ಕೂ ಒಬ್ಬನ ಹುಡುಗ ಬಂದು ಅವನು ಮಣ್ಣು ತಗೊಳ್ತಾನೆ. ಒಂದು 5 ನಿಮಿಷ ಕೂಡ ಅವನು ತಗೊಳಕ್ಕಾಗಿಲ್ಲ, ತಲೆ ಸುತ್ತು ಬಂದು ಹೋಗಿದ್ದಾನೆ. ಎರಡು ಮೂರು ಜನ ಬಂದು ಹಂಗೆ ಆಗಿದೆ.
ಬೇಲಿ ಹಾಕಕ್ಕಾಗಿಲ್ಲ.
ಎಕ್ಸ್ಪೀರಿಯನ್ಸ್ ಹಾಕೋಕ್ಕಾಗಿಲ್ಲ. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಆಮೇಲೆ JCB driver ಬಂದು ಕ್ಲೀನ್ ಮಾಡೋಕ್ಕೆ ಅವನಿಗೆ ಏನಾಯ್ತೋ ಗೊತ್ತಿಲ್ಲ, ಅವನೇ ಹೇಳ್ತಾನೆ, ಸರ್ ನನಗೆ ಏನೋ ಇಲ್ಲಿ ಬಂದ ತಕ್ಷಣ ಏನೋ ಆಗುತ್ತೆ. ಆ ಡ್ರೈವರ್ ಆ ಥರ ಹೇಳಿದ್ದದು. ಅದು ನೆಕ್ಸ್ಟ್ ಟೈಮ್ ನಾನು ಈ ಥರ ಏನೋ ಇಲ್ಲಿ ಏನೋ ಒಂದು ಶಕ್ತಿ ಇದೆ ಅಂದ್ಬಿಟ್ಟು ನಾನು ಅನುಮಾನದಲ್ಲಿ ಆಮೇಲೆ ವರ್ಷಗಳಾಗಾಗ ಅಲ್ಲಿ ನೀಮ್ ಟ್ರೀ, ಅದು ಇವಾಗ ದೊಡ್ಡ ಟ್ರೀ ಆಗಿದೆ.
ಓ, ನೀಮ್ ಟ್ರೀ.
ಹೌದು, ಇವಾಗಲೂ ಬೇಕಂದ್ರೆ ಅಲ್ಲಿ ಬಂದು ನೋಡ್ರಿ, ಇಲ್ಲಾಂದ್ರೆ ಫೋಟೋ ಬೇಕಂದ್ರೆ ನಾನು ಕಳ್ಸ್ಕೊಡ್ತೀನಿ. ಆ ನೀಮ್ ಟ್ರೀ ತ್ರಿಶೂಲಂ ಥರ, ಎಲ್ಲ ಕಡೆ ತ್ರಿಶೂಲಂ ಥರ ಬರುತ್ತೆ. ಅದು ನಾರ್ಮಲ್ ಟ್ರೀ ಥರ ಇಲ್ಲ.
ಅಂದ್ರೆ ಅದ್ರ ಬೇರುಗಳು ಬರೋದು ತ್ರಿಶೂಲದ ಆಕಾರದಲ್ಲಿ.
ಹೌದು, ಮೇಲೆ ತ್ರಿಶೂಲಂ ಥರ ಬೆಲೆ ಅದು ಇರೋ ಜಾಗ ಒಂದು ಡಿಫ್ರೆಂಟು ಅದು ಇದೆ ಅದು ಟ್ರೀ ಅದು. ಆಮೇಲೆ ಅಲ್ಲಿ ಹೋಗಿ ನಾನು ಒಂದೊಂದು ಟೈಮ್ ಸ್ವೀಟ್ ಹಾಕ್ತೀನಿ. ಅಲ್ಲಿ ಪೂಜೆ ಮಾಡಿ ಸ್ವೀಟು ಅದೆಲ್ಲ ಇಟ್ಬಿಟ್ಟು ಬರ್ತೀನಿ.
ಪ್ರಸಾದ ಇಡ್ತೀರ?
ಪ್ರಸಾದಗಳು ಇಟ್ಬಿಟ್ಟು ಬರ್ತೀನಿ. ದೂರ ಬಂದ ಮೇಲೆ ಒಂದು 2-3 ನಿಮಿಷದಲ್ಲಿ ಅಲ್ಲಿ ತಿರ್ಗಾ ವಾಪಸ್ ಹೋಗಿ ನೋಡ್ತೀನಿ, ಅಲ್ಲಿ ಏನೂ ಇರಲ್ಲ. ಒಂದು ಐಟಮ್ ಮಿಸ್
ತಿನ್ಕೊಂಡು ಹೋಗಿರುತ್ತಾ, ಆ ಥರನಾ ನೀವು ಹೇಳಿ?
ಆ ಡೌಟ್ ನನಗೂ ಬಂದಿದೆ. ಏನಂದ್ರೆ ಜನ ಬರೋಕ್ಕೆ ಸಾಧ್ಯ ಇಲ್ಲ, ಜನ ಯಾರು ಒಳಗಡೆ ಬರೋಕ್ಕಾಗಲ್ಲ, ಬೇರೆ ಏನೋ ಪ್ರಾಣಿಗಳು ತಿನ್ಕೊಂಡು ಹೋಗುತ್ತೆ ನೋಡೋಕ್ಕೆ ನಾನು ಏನು ಮಾಡಿದ್ದೀನಿ, ಒಂದು ಟೈಮ್ ಮೊಬೈಲ್ ಕ್ಯಾಮ್ರಾ, ನಾರ್ಮಲ್ ಫೋನಲ್ಲೇ ಕ್ಯಾಮ್ರಾ ಆನ್ ಮಾಡಿ ಇಟ್ಬಿಟ್ಟು ನಾನು ದೂರ ಬಂದು ಬರ್ತೀನಿ. 1 ಅವರ್ ಬಿಟ್ಟು ಹೋಗಿ ನೋಡ್ತೀನಿ. ನೋಡಿದ ಮೇಲೆ ಕರೆಕ್ಟಾಗಿ ಆ ಕ್ಯಾಮ್ರಾದಲ್ಲಿ ಏನಂದರೆ ಯಾವುದೋ ಒಂದು ವೈಟ್ ಶೇಡ್, ಇವಾಗ ವೈಟ್ ವೇಷ್ಟಿ ಕಟ್ಕೊಂಡು ಬಂದ ಹೆಂಗೆ ಒಂದು ವೈಟ್ ಶೇಡ್ ಬರುತ್ತಲ್ವ, ಆ ಥರ ಬಂದು ಕ್ಯಾಮ್ರಾ ಕ್ಲೋಸ್ ಆಗಿಬಿಡುತ್ತೆ. ಏನೂ ಕಾಣಿಸಲ್ಲ. ಕ್ಯಾಮ್ರಾ ಆಫ್ ಆಗಿಲ್ಲ, ಆನಲ್ಲಿ ಇದೆ, ವೈಟ್ ಕಲರ್ ಮಾತ್ರ ಕಾಣಿಸುತ್ತೆ. ಅದು ಮುಂದೆ ವೈಟ್ ಕಲರಲ್ಲಿ ಬಂದಿದ್ದದು ಯಾರು? ಅದು ಇಲ್ಲ. ಒನ್ ಟೈಮ್ ಕ್ಯಾಮ್ರಾ ಏನಂದ್ರೆ ನೀವು ಹೇಳಿದ ಪ್ರಕಾರ ಕ್ಯಾಮ್ರಾ ಆಫ್ ಆಗಿದೆ ಒನ್ ಟೈಮ್. ಇನ್ನೊಂದು ಟೈಮ್ ಏನಂದ್ರೆ ಅದು ಏನೋ ಬಿತ್ತು, ಕ್ಯಾಮ್ರಾ ಉಲ್ಟಾಕಿ ಆಗ ನೋಡ್ಕೊಂಡಿರುತ್ತೆ.
ಆ ರೀತಿ.
ಇದು 3-4 ಟೈಮ್ ಎಕ್ಸ್ಪೀರಿಯನ್ಸ್ ಅದು. ನಾನು ಆಕ್ಚುಲಿ ಯಾರ ಹತ್ರ ಇದು ಹೇಳಿಲ್ಲ. ಏನಂದರೆ ನನ್ನ ಗುರುಗಳೇ ಹೇಳಿದ್ದಾರೆ, ದೇವರ ವಿಷಯಗಳು ಜಾಸ್ತಿ ಶೇರ್ ಮಾಡಬೇಡ, ಏನಂದರೆ ಅದು ಆಗಾಯದಲ್ಲಿ ಒಂಥರ ಎನರ್ಜಿ ಅದು ಒಂಥರ ಪಾಸ್ ಆಗುತ್ತಲ್ಲ ಸರ್, ಅದು ಒಂದು. ಆಮೇಲೆ ಇನ್ನೊಂದು ಏನಂದರೆ ಸರ್, ಅಲ್ಲಿ ಸರ್ಪಗಳು ಓಡಾಡ್ಕೊಂಡಿರುತ್ತೆ ಆ ಜಾಗದಲ್ಲಿ.
ಅಂದ್ರೆ ಅಲ್ಲಿ ಬರೀ ನೀವು ಹೇಳ್ತಾ ಇರೋದು ಒಂದು ನೀಮ್ ಟ್ರೀ ಮಾತ್ರ ಇದೆಯಾ?
ನೀಮ್ ಟ್ರೀ ಮಾತ್ರ ಇದೆ ಸರ್, ಮರ ಮಾತ್ರ ಇದೆ.
ಅದಕ್ಕೆ ನೀವು ಪೂಜೆ ಮಾಡೋದಾ?
ಅದಕ್ಕೆ ನಾನು ಪೂಜೆ ಮಾಡ್ತೀನಿ. ಆ ಜಾಗದಲ್ಲಿ ದೇವಸ್ಥಾನ ಕಟ್ಟಕ್ಕೆ ಒಂದು ಪ್ಲಾನ್ ಇದೆ ನನ್ನದು. ಏನಂದ್ರೆ ತುಂಬ ಸರ್ಪಗಳು ಬರುತ್ತೆ.
ಓ, ಅಲ್ಲಿ ಸರ್ಪ ಸಂಚಾರ,
ತುಂಬ ಸರ್ಪಗಳು ಸಂಚಾರ ಮಾಡುತ್ತೆ. ಅದು ಎಲ್ಲರೂ ನೋಡಿದ್ದಾರೆ ಸರ್ಪಗಳು. ಇನ್ನೊಂದು ಏನಂದ್ರೆ ಈಗಿಲ್ ಗರುಡನ್ ಬರುತ್ತಾರೆ.
ಓ, ಗರುಡನು ಬರ್ತಾರೆ.
ತುಂಬ ಗರುಡನ್ ಬರುತ್ತೆ ಸರ್, ತುಂಬ ಗರುಡನ್ ನಾನು ನೋಡಿ.
ಅಂದ್ರೆ ಯಾವ ಸಮಯದಲ್ಲಿ ಬರುತ್ತದು?
ಕರೆಕ್ಟಾಗಿ ಶುಕ್ರವಾರ ನೋಡ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ಟೈಮ್ ನೋಡ್ಬೋದು, ಷಷ್ಠಿ ಟೈಮಲ್ಲೇ ನೋಡ್ಬೋದು, ಪಂಚಮಿ ದಿನ ಇವತ್ತು ಪಂಚಮಿ ಇವತ್ತು ನೋಡ್ಬೋದು. ಆಮೇಲೆ ವೈದೀಶ್ವರನ್ ಕೋಯಿಲ್ ದೇವಸ್ಥಾನಕ್ಕೂ ಈ ದೇವಸ್ಥಾನಕ್ಕೂ ಒಂದು ಕನೆಕ್ಷನ್ ಇರುತ್ತೆ.
ಹೇಗೆ?
ಏನಂದ್ರೆ ಅದು ಇದು ಅಲ್ಲಿ ಇರೋದು ಕೂಡ ಬಾಳಾಂಬಿಕೆನೇ ಹೇಳ್ತಾರೆ. ಆಕ್ಚುಲಿ ತಯ್ಯಲ್ನಾಯಕಿ ಅಮ್ಮನದು, ಅಮ್ಮನ ಹೆಸರು.
ಅಮ್ಮ ಇರೋದು,
ಅಮ್ಮ ಇರೋದು ವೈದ್ಯನಾಥ ಸ್ವಾಮಿ ಮೂಲದೇವರು ಶಿವ. ಇಲ್ಲಿ ನಿಜವಾಗಲೂ ಆಗಿದ ವಿಷಯಗಳು ಒಂದು ಹೇಳ್ತೀನಿ ಸರ್. ಇದು 96 ಇಲ್ಲ 95 ಏನೋ ಆ ಟೈಮಲ್ಲಿ ಆಗಿರೋದು. ಅದು ಆಕ್ಚುಲಿ ಪೇಪರ್ ನ್ಯೂಸು ಬಂದಿದೆ, ಪೇಪರ್ ನ್ಯೂಸಲ್ಲಿ ಕೂಡ ಬಂದಿದೆ ಅದು. ಆವಾಗ ಚಾನಲ್ಗಳು ಜಾಸ್ತಿ ಇಲ್ಲ. ಮೂರು ಕಳ್ಳರು ಏನಂದರೆ ಅಮ್ಮನ ಗೋಲ್ಡು ಜ್ಯುವೆಲ್ಸ್ ತಗೊಳ್ಳೋಕ್ಕೆ ಬಂದಿದ್ದವರು. ಅವ್ರು ಏನು ಆ ಕಳ್ಳರುಗಳು ಅವ್ರು ಏನಂತ ಮಾಡ್ತಾರೆ ಅಂದರೆ ದೇವಸ್ಥಾನ ಒಳಗಡೆ ಹೋಗ್ತಾರೆ. ಅವ್ರದ್ದು ಪ್ಲಾನ್ ಏನಂದರೆ ಮ್ಯಾಕ್ಸಿಮಮ್ 12:30 ಎಲ್ಲ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೆ. ತಿರ್ಗಾ ಓಪನಿಂಗ್ 4:30. ಈ ಟೈಮ್ನಲ್ಲಿ ಏನಂದರೆ ದೊಡ್ಡ ದೇವಸ್ಥಾನ ಅದು, ಎಲ್ಲಿ ಬೇಕು ನೀವು ಇರ್ಬೋದು. ಮಧ್ಯಾಹ್ನ ಟೈಮ್ ಎಲ್ಲ ಅವರು ಬಂದು ವಾರ್ನಿಂಗ್ ಮಾಡಿದ್ದಾರೆ, ಎಲ್ಲ ಆಚೆ ಕಡೆ ಹೋಗಿನಿ. ಇವರು ಆಚೆ ಕಡೆ ಹೋಗಿಲ್ಲ, ಇವರು ಒಳಗಡೆ ಕೂತ್ಕೊಂಡಿದ್ದಾರೆ. ಇವ್ರ ಪ್ಲಾನ್ ಏನಂದರೆ ಎಲ್ಲ ಹೋಗಿದ ಮೇಲೆ ನಾವು ಪ್ಯಾಕ್ ಮಾಡಿಕೊಂಡು ಸಾಯಂಕಾಲ ಜನಗಳು ಬಂದ ತಕ್ಷಣ ಜನಗಳ ಜೊತೆ ನಾವು ಎಸ್ಕೇಪ್ ಆಗ್ಬೋದು. ಈ ಪ್ಲಾನ್ ಈ ಮೂರು ಜನಗಳಿಗೂ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ ಅವರು. ಕರೆಕ್ಟಾಗಿ ಇವರು ಮಧ್ಯಾಹ್ನ ಕ್ಲೋಸ್ ಮಾಡಿದ್ದಾರೆ. 5 ಗಂಟೆಗೆ ಅವರು ಶಾಸ್ತ್ರಿ ಬರ್ತಾರೆ. ಬಂದು ಓಪನ್ ಮಾಡಿ ನೋಡಿದ ತಕ್ಷಣ ಅವ್ರಿಗೆ ಭಯ ಸ್ಟಾರ್ಟ್ ಆಯಿತು. ಏನಂದರೆ ಡೋರ್ ಓಪನ್ ಇದೆ, ಗೋಲ್ಡು ಡೈಮಂಡ್ಸು ಎಲ್ಲ ನೆಕ್ಲೆಸ್ ಎಲ್ಲ ಅಮ್ಮನ ಟೆಂಪಲ್ ಒಳಗಡೆ ಮಾತ್ರ ಹಂಗೆ ಇರುತ್ತೆ, ಕೆಳಗಡೆ ಎಲ್ಲ ಸಪ್ರೇಟ್ ಸಪ್ರೇಟ್ ಕಾಣಿಸುತ್ತೆ. ಭಯ ಹಾಕಿ ಇವರು ಆಚೆ ಕಡೆ ಬಂದು ತುಂಬ ಜನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಆವಾಗ ಕ್ಯಾಮ್ರಾ ಇದೆಲ್ಲ ಇಲ್ಲ ಸರ್, ಸೆಕ್ಯೂರಿಟಿ ಕ್ಯಾಮ್ರಾ ಅದೆಲ್ಲ ಏನೇ ಇಲ್ಲ. ಕರೆಂಟು ದೇವಸ್ಥಾನದಲ್ಲಿ ಜಾಸ್ತಿ ಇಲ್ಲ, ಅಲ್ಲಿ ಇಲ್ಲಿ ಚಿಕ್ಕ ಚಿಕ್ಕ ಓಲ್ಡ್ ಬಲ್ಬು ಅಷ್ಟೇ. ಅವಾಗ ಏನಂದರೆ ಇವರು ಒಳಗಡೆ ಹೋದ ತಕ್ಷಣ ಆಮೇಲೆ ಎಲ್ಲ ಜನಗಳೆಲ್ಲ ಕರ್ಕೊಂಡು ಬಂದು ಒಳಗಡೆ ಯಾರಿದ್ದಾರೆ ಹೆಂಗಿದ್ದಾರೆ ನೋಡೋಕ್ಕೆ ಹೋಗ್ತಾರೆ. ಗೇಟ್ ಸೈಡಲ್ಲಿ ಮೂರು ಜನ ಕೂತ್ಕೊಂಡು ಅಲ್ತ್ಕೊಂಡು ಕೂತ್ಕೊಂಡಿದ್ದಾರೆ. ಮೂರು ಜನಗಳ ಕಣ್ಣು ಕಾಣಿಸಿಲ್ಲ. ಇದು ನಿಜವಾಗಲೂ ಆಗಿದೆ ವಿಷಯಗಳು ಪೇಪರ್ ನ್ಯೂಸಲ್ಲಿ ಇದೆ.
ಅದೇ ಚಿನ್ನಾಭರಣ ದೋಚಕ್ ಬಂದಿದ್ದಾರೆ.
ಹೌದು, ಅಮ್ಮನ್ ಗೋಲ್ಡು ಆ ಜ್ಯುವೆಲ್ಸು ಡೈಮಂಡು ಆಚೆ ಕಡೆ ತಗೊಂಡು ಬರೋಕ್ಕೆ ಆಗಿಲ್ಲ ಅವರು.
ದೇವ್ರ ಸಂಪತ್ತು ತಗೊಂಡಕ್ಕೋಸ್ಕರ ಬಂದಿರೋ.
ಹೌದು, ನಾನು ಆಕ್ಚುಲಿ ಆ ವೈದ್ಯಶಂಕರ ದೇವಸ್ಥಾನ ವಿಷಯಗಳು ಇನ್ನೊಂದು ಕೂಡ ನಾನು ಹೇಳಿದ್ದೇನೆ.
ಅದಕ್ಕೆ
ಅದೇ ಹಿಸ್ಟ್ರಿ TV 18 ಚಾನಲಲ್ಲಿ ಈ ಥರ ನ್ಯೂಸ್ ಕೂಡ ಬಂದಿದೆ. ಅದು ಫಸ್ಟ್ ನೋವು ಸರಿಯಾಗಿದೆ ಹೇಳಿದ್ರಲ್ವಾ, ಲಾಸ್ಟ್ ಒಂದು ಟೈಮ್ ನಾನು ಕೂಡ ಇಂಟರ್ವ್ಯೂಲ್ಲಿ ಹೇಳಿದ್ದೇನೆ. ಹೌದು, ಇದು ಆಗಿದೆ. ಇದಕ್ಕೂ ಪ್ರೂಫ್ ಇದೆ ಸರ್. ನಾನು ಹೇಳಿದ ವಿಷಯಗಳೆಲ್ಲ ನಿಜವಾಗ್ಲೂ ಪ್ರೂಫ್ ಇರೋ ವಿಷಯ, ಸುಮ್ಮನೆ ನಾನು ಕಥೆ ಹೇಳಿಲ್ಲ. ನೀವು ಬೇಕಂದರೆ ಎಲ್ಲಿ ಹೋಗಿ ರಿಸರ್ಚ್ ಮಾಡಿ ಸರ್ಚ್ ಮಾಡಿ ಗೊತ್ತಾಗತ್ತೆ.
ಇರುವಂತ ನೀವು ನಮಗೆ ತಿಳಿಸ್ತಾ ಇದ್ದೀರಾ.
ಹೌದು ಸರ್, ಏನಂದರೆ ನಾನೇ ಫಸ್ಟ್ ನಾನು ಹೇಳಿದ್ರಲ್ವ, ನಾನು ಈ ಥರ ಎಲ್ಲ ವಿಷಯಗಳು ನಂಬಲ್ಲ.
ಹ್ಮ್.
ನಾನೇ ರಿಸರ್ಚ್ ಮಾಡಿ ಮಾಡಿ ಆ ವಿಷಯಗಳು ಇದು ಸರಿ ಇನ್ನು ಒಪ್ಕೊಂಡಿದ್ದ ಮೇಲೆ ನಾನು ನಂಬ್ಕೊಂಡು ಬೇರೆಯವ್ರಿಗೆ ನಾನು ಹೇಳ್ತೀನಿ. ಏನಂದರೆ ಅದೇ ಸ್ವಲ್ಪ ಧರ್ಮ ವಿಷಯ ಜಾಸ್ತಿ ಆಗಬೇಕು, ಅಧರ್ಮಗಳು ಕಮ್ಮಿ ಆಗಬೇಕು.
ಹೌದು,
ಅದಕ್ಕೂ ಮನುಷ್ಯನಿಗೂ ಈ ಥರ ವೇದಶಾಸ್ತ್ರ, ಜನಾರ್ದನ ಧರ್ಮಗಳು ಇದೆಲ್ಲ ಗೊತ್ತಾಗಬೇಕು. ಇದರಲ್ಲಿ ಎಷ್ಟು ಶಕ್ತಿ ಇದೆ, ಪವರ್ ಇದೆ, ಇದರಲ್ಲಿ ನಿಜವಾಗ್ಲೂ ಸೈನ್ಸ್ ಸರ್.
ನಿಜ ನಿಜ ನಿಜ.
ಇದು ಒಂದು ಓಲ್ಡ್ ಸೈನ್ಸ್ ಇದು. ಇವಾಗ ಟರ್ಮರಿಕ್ ಪೌಡ್ರಲ್ಲಿ ಎಷ್ಟು ಮೆಡಿಸಿನ್ ಇರುತ್ತೆ. ಇವಾಗ ಕಾಪಿರೈಟು ತುಂಬ ಮೆಡಿಸಿನ್ ಸರ್, ನಮ್ಮ ಹಿಂದೂ ಮೆಡಿಸಿನ್ ಎಲ್ಲ ಅಮೆರಿಕಾದಲ್ಲಿ ಕಾಪಿರೈಟ್ ಮಾಡಿದ್ದಾರೆ ಅವರು.
ಹ್ಮ್.
ಇವಾಗ ನೀವು ಮೆಡಿಸಿನ್ ಮಾಡೋಕ್ಕಾಗಲ್ಲ ನಾಳೆ. ಇವಾಗ ನೀವೆಲ್ಲ ಮೂಢನಂಬಿಕೆ ಅಂದರೆ ಇದೆಲ್ಲ ಸುಳ್ಳು ಹಂಗೆ ಹಿಂಗೆ ಬಿಟ್ಟು ನಮ್ಮ ಇಂಡಿಯಾದಲ್ಲಿ ಎಲ್ಲ ಅವಾಯ್ಡ್ ಮಾಡ್ಕೊಂಡಿದ್ದಾರೆ. ಬಟ್ ಫಾರಿನಲ್ಲಿ ಅದನ್ನು ಅವರು ಪೇಟೆಂಟು, ಅವರು ಕಾಪಿರೈಟ್ ಕಾಪಿ ಮಾಡ್ಕೊಂಡಿದ್ದಾರಲ್ವಾ.
ಮಾಡ್ಕೊಂಡಿದ್ದಾರೆ. ಹೌದು,
ಹೌದು, ಅವಾಗ ರೀಸನ್ ಏನು, ಅವನಿಗೇನು ನಂಬ್ತಾನೆ, ನಿಮಗೆ ನಂಬಿಕೆ ಇಲ್ಲ, ನೀವು ಅವಾಯ್ಡ್ ಮಾಡ್ತೀರಾ, ಅವರು ನಂಬ್ತಾರೆ.
ಅಲ್ಲ ಅವನಲ್ಲಿ ನಂಬ್ತಾ ಇದ್ದಾರೆ ಅವರು, ನಾವಿಲ್ಲಿ ಬಿಟ್ಟಿರೋದನ್ನ ಅಲ್ಲಿ ನಂಬ್ತಾ ಇದ್ದಾರೆ.
ಬಟ್ ಏನಂದರೆ ಅವ್ರದ್ದು ಪ್ಲಾನ್ ಇದು, ಇದು ಕಾರ್ಪೊರೇಟ್ ಪ್ಲಾನಿಂಗ್ ಇದು.
ಪ್ಲ್ಯಾನ್. ಹೌದು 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 ಹೌದು.
ಹಾಂ, ಇವಾಗ ನೀವು ಡೈಲಿ ಏನೇನು ತೊಗೊಳ್ತೀರಾ, ಪೇಸ್ಟು, ಬ್ರಷ್ಷು, ಸೋಪು ಎಲ್ಲ ಫಾರಿನ್ ಕಂಪನಿ. ನೀವು ಇಂಡಿಯನ್ ಕಂಪನಿ ಎಷ್ಟು ತಗೊಳ್ತೀರಾ? ಇವಾಗ ಪಿಜ್ಜಾ, ಬರ್ಗರ್ ಅದು ಕೂಡ ಎಲ್ಲ ಫಾರಿನ್ ಫುಡ್ಡು
ಈಗಷ್ಟೇ ಒಂದು ಎಲ್ಲ ಫಾರಿನ್ ಫುಡ್ ಕೂಡ, ತಿನ್ನೋ ಆಹಾರ ಕೂಡ ಫಾರಿನ್ದೇ.
ಸರ್. ನಿಮ್ಮ ದುಡ್ಡುಗಳೆಲ್ಲ ಫಾರಿನ್ಗೆ ಹೋಗುತ್ತೆ ಸರ್. ಏನಿದೆ ಇಲ್ಲಿ? ಇದೆಲ್ಲ ನಮ್ಮ ವಿಷಯಗಳು, ನಮ್ಮ ಧರ್ಮ ವಿಷಯಗಳನ್ನು ನಾವು ಕಾಪಾಡಬೇಕು ಸರ್. ಅದಕ್ಕೆ ಪ್ರತಿಯೊಂದು ಮನುಷ್ಯನೂ ನಾವು ರೆಡಿಯಾಗಬೇಕು.
ಹೌದು, ಖಂಡಿತ
ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೇನೆ, ಯಾರಿಗೂ ನೀವು ದುಡ್ಡು ಕೊಡ್ರಿ, ನಾನು ಹೆಲ್ಪ್ ಮಾಡಿರಿ ನಾನು ಹೇಳಿಲ್ಲ. ನಿಮ್ಮ ಲೈಫನ್ನು ನೀವು ನೋಡಿಕೊಂಡು ಚೆನ್ನಾಗಿರಬೇಕು. ನೀವು ಖುಷಿಯಾಗಿ ಲೈಫನ್ನು ಎಂಜಾಯ್ ಮಾಡಿರಿ, ಕೆಟ್ಟದ್ದು ಮಾಡಬೇಡ ಅಷ್ಟೇ.
ಅದು ಮುಖ್ಯ ಅಷ್ಟೆ.
ನೀವು ಒಳ್ಳೇದು ಮಾಡಬೇಡ, ಕೆಟ್ಟದ್ದು ಮಾಡಬೇಡ.
ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಜೀವನ ಮಾಡಬೇಕಷ್ಟೆ,
ಹಾಗೆ ಸರ್, ಒಂದು ಒಳ್ಳೆಯ ಎಜುಕೇಷನ್ ಓದಿಕೊಂಡು ಒಳ್ಳೆಯ ಜೀವನ ಮಾಡಿಕೊಂಡು ನಿಮ್ಮ ಹೆಂಡತಿ ಮಕ್ಕಳನ್ನು ನೋಡಿಕೊಂಡು ಲೈಫನ್ನು ಎಂಜಾಯ್ ಮಾಡಿರಿ. Life one time, one way life ಅದು ಸರ್, ವಾಪಸ್ ಬರೋಕ್ಕಾಗಲ್ಲ.
ಬರೋಕ್ಕಾಗಲ್ಲ. ಹೌದು ಹೌದು
ಏಜ್ ಆಗ ಆಗ ನಿಮಗೆ ಹೋಗುತ್ತೆ ಅಷ್ಟೇ, ಲೈಫ್ ಹೆಲ್ತ್ ಹಾಳಾಗುತ್ತೆ.
ಹೌದು.
ಈ ವಯಸ್ಸಾಗಿದೆ ಮೇಲೆ ನಾನು ತಿರ್ಗಾ ನಾನು ರಿವರ್ಸ್ ಬಂದು ನಾನು ಎಂಜಾಯ್ ಮಾಡ್ತೀನಿ ಅಂದರೆ ನಿಮ್ಮ ಹೆಲ್ತ್ ರೆಡಿ ಇರಲ್ಲ.
ಒಂದು ಕ್ಷಣನೂ ನಾವು ಹಿಂದೆ ತರೋಕ್ಕಾಗಲ್ಲ ಅದು ಸಮಯನ.
ಅದು ಏನಂದ್ರೆ life one way, day by day, time is ಗೋಲ್ಡ್ನ ಹೇಳ್ತಾರಲ್ವ, ಗೋಲ್ಡ್ ತಗೊಳ್ಬೋದು ಸರ್, ಟೈಮ್ ತಗೊಳಕ್ಕಾಗಲ್ಲ ಅಷ್ಟೇ.
ಹೌದು, ಟೈಮ್ ತೊಗೊಳಕ್ಕೆ ಸಾಧ್ಯನೇ ಇಲ್ಲ.
ನಿಮ್ಮ ಲೈಫ್ನಲ್ಲಿ ನೀವು ವೇಸ್ಟ್ ಮಾಡಿದ ಟೈಮ್ ವಾಪಸ್ ಬರಲ್ಲ ನಿಮ್ಮ ಲೈಫ್ನಲ್ಲಿ.
ಹ್ಮ್.
70 ವರ್ಷ ಒಂದು ಮನುಷ್ಯ ಜೀವನ, ಅದರಲ್ಲಿ 30 ವರ್ಷ ನಿಮಗೂ ನೈಟಲ್ಲಿ ಹೋಗ್ಬಿಡುತ್ತಾ, ಬ್ಯಾಲೆನ್ಸ್ 30 ವರ್ಷ.
ಹೌದು,
ನೀವು ಚಿಕ್ಕ ವಯಸ್ಸಲ್ಲೇ ಆಟ ಆಡಿಕೊಂಡು ಎಜುಕೇಷನ್ ಮಾಡಿಕೊಂಡು ನೀವು ನಾರ್ಮಲ್ ಸ್ಟೇಜಿಗೆ ಬರೋಕ್ಕೆ 20 ವರ್ಷ ಮೈನಸ್ ಮಾಡಿ ಬ್ಯಾಲೆನ್ಸ್ ಇರೋದು 10 ಇಯರ್ಸು.
20 ವರ್ಷ ಅಲ್ಲೇ.
10 ಇಯರ್ಸಲ್ಲಿ ನೀವು ಕೆಲಸ ಮಾಡಿಕೊಂಡು ಬೇರೆ ಬೇರೆ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡಿರೋದು 7 ವರ್ಷ.
ಅದರಲ್ಲಿ ಕೆಲಸದಲ್ಲೇ ಒಂದು ಅಷ್ಟು ವರ್ಷ. ಹೌದು. ಹ್ಮ್.
ಬ್ಯಾಲೆನ್ಸ್ ನಿಮ್ಮ ಕೈಯಲ್ಲಿ ಇರೋದು 3 ವರ್ಷ. ಪ್ರತಿಯೊಂದು ಮನುಷ್ಯನಿಗೂ ಅಷ್ಟೇ. 3 ವರ್ಷ ಮೇಲೆ ನಿಮ್ಮ ಲೈಫಲ್ಲಿ ಯಾವ ಸುಖ ಸಂತೋಷಗಳು ನೋಡೋಕ್ಕಾಗಲ್ಲ. ಈ 3 ವರ್ಷ ನಿಮ್ಮ ಲೈಫನ್ನು ನೀವು ಎಂಜಾಯ್ ಮಾಡಿ. ಅದನ್ನು ಬಿಟ್ಬಿಟ್ಟು ಎಲ್ಲೆಲ್ಲೇ ಇರೋ ವಿಷಯಗಳು, ಏನೇನೋ ಇಲ್ಲದ ವಿಷಯಗಳೆಲ್ಲ ಮಾತಾಡಿಕೊಂಡು ಲೈಫನ್ನು, ನಿಮ್ಮ ಲೈಫ್ ನೀವು ಹಾಳು ಮಾಡಬೇಡ ಅಷ್ಟೇ.
ಹಾಳು ಮಾಡ್ಕೊತಾ ಇದ್ದೀವಿ. ನಿಜ ನೀವು ಹೇಳ್ತಾ ಇರೋದು.
ಅದು ಬೇಡ, ನಿಮ್ಮ ಲೈಫ್ ನೀವು ಎಂಜಾಯ್ ಮಾಡಿರಿ.
ಖುಷಿಯಾಗಿ ನೋಡಿ. ಅದಕ್ಕೆ ಪಾಸ್ಟ್ ಆ್ಯಂಡ್ ಪಾಸ್ಟ್ ಎಲ್ಲ ಮರೆತು ಬಿಟ್ಟು ಪ್ರೆಸೆಂಟ್ ಫ್ಯೂಚರ್ ಮಾತ್ರ ಥಿಂಕ್ ಮಾಡಿಕೊಂಡು ಅದು ಏನು ಮಾಡಬೇಕು ಅದನ್ನು ಮಾಡಿರಿ.
ಮಾಡಬೇಕು.
ಇರೋ ಪ್ರತಿಯೊಂದು ಸೆಕೆಂಡ್ ನಿಮ್ಮ ಲೈಫಲ್ಲಿ ನಿಮಗೆ ದೇವರು ಕೊಟ್ಟಿದ್ದ ಟೈಮ್ ಅದು, ಅದನ್ನು ನೀವು ಎಂಜಾಯ್ ಮಾಡಿ. ನೀವು ಖುಷಿಯಾಗಿರ್ತೀರಾ, ಬೇರೆಯವರು ಖುಷಿಯಾಗಿರ್ತೀರ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಿದಾಸ್ ಅವರು ಬಹಳ ನಮ್ಮ ಸನಾತನ ಧರ್ಮದ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ಎಷ್ಟೊಂದು ಒಳ್ಳೆಯ ವಿಷಯಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಚಾನೆಲ್ನ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾದಂತಹ ಒಂದು ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ನಮಸ್ತೆ.
ನೋಡೋಣ ಮುಂದಿನ ಕಾರ್ಯಕ್ರಮದಲ್ಲಿ ಅವರ ಒಂದು ಈ ಬ್ಯುಸಿ ಶೆಡ್ಯೂಲಲ್ಲೇ ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೊಸ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಳ್ತಾರೆ ಅಂತ ನಾನು ಭಾವಿಸ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.